ಗುರು, ಉಡುಪಿ ಮೀನು ಊಟ. ನಿದ್ದೆ ಸಿಕ್ಕಾಪಟ್ಟೆ ಬರ್ತೈತೆ. ಇಲ್ಲಿ ಬರ್ತಾ ಸ್ವಲ್ಪ ಹೊಂಗೆ ಮರ ನೆರಳಿತ್ತು, ಗಾಡಿ ault ಆಯಿತು. ಗುರು, ಉಡುಪಿ ಟ್ರಿಪ್ನು ಸ್ಟಾರ್ಟ್ ಮಾಡೋಣ. ನಾನು ಸ್ನಾನ ಗೀನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಸ್ವಲ್ಪ ರೆಸ್ಟು ಮಾಡಿದೆ. ಈಗ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಈಗ ಟೈಮ್ ಬಂದು 1 ಗಂಟೆ. ಹೊರಡೋಣ, ನಿಧಾನಕ್ಕೆ ಹೊರಡೋಣ ಆದಷ್ಟು. ಬನ್ನಿ ಹೋಗೋಣ. ಮಂಗ್ಲ ಟೋಲು ಬಂದಿರೋ ಒಂದು 50 ಕಿಲೋಮೀಟ್ರ್ ಬಂದಿರ್ಬೋದು ಕರೆಕ್ಟಾಗಿ. ಏನು ಟೈರ್ಗಳು ಆಗಲೇ ಭಯಂಕರ ಹೀಟಾಗೈತೆ ಯಪ್ಪ. ಬರೀ 50 ಕಿಲೋಮೀಟ್ರಿಗೇನೆ ಹಂಗೆ ಕತೆ. ಬರೀ ಇನ್ನೂ ಆ ಬೇಸಿಗೆನೂ ಸ್ಟಾರ್ಟ್ ಆಗಿಲ್ಲ. ಅಕಸ್ಮಾತ್ ಬೇಸಿಗೆ ಗೀಸಿಗೆ ಸ್ಟಾರ್ಟ್ ಆಗ್ಬಿಟ್ರೆ ಭಯಂಕರ ಅಷ್ಟೇ. ಫುಲ್ಲು ಏನು ಭಗವಂತ ಇದೆ, ಮುಟ್ಟಕ್ಕಾಯ್ತಲ್ಲ, ಅಷ್ಟೊಂದು ಹೀಟಾಗ್ಬಿಟ್ಟೈತೆ. ಗುರು, ನೆಲಮಂಗ್ಲ ಟೋಲಿಂದ ಬಿಟ್ಟೆ. ಅಲ್ಲಿಂದ ಇಲ್ಲಿ ಬರ್ತಾ ಸ್ವಲ್ಪ ಹೊಂಗೆ ಮರ ನೆರಳಿತ್ತು, ಅದಕ್ಕೆ ಇಲ್ಲಿ ಹಾಕಿದ್ದೀನಿ ಸ್ವಲ್ಪ ಕೂಲಾಗಲಿ ಅಂತಂದ್ಬಿಟ್ಟು. ಟೈರೆಲ್ಲ ತಂಪಾದ್ಮೇಲೆ ಬಿಡೋಣ, ಏನು ಅರ್ಜೆಂಟು ಏನಿಲ್ಲ, ಹೋಗಿ ಖಾಲಿ ಮಾಡಿಸ್ಲೇಬೇಕು ಅಂತ. ಪರವಾಗಿಲ್ಲ, ತಂಪೆಲ್ಲ ಆದಮೇಲೆ ನಿಧಾನಕ್ಕೆ ಬಿಡೋಣ. ಇಲ್ಲಿಂದ ಒಂದು 5-6 ಗಂಟೆ ಹಿಂಗೆ. ಬನ್ನಿ, ಟೈರ್ನ ಸ್ವಲ್ಪ ಕೂಲ್ ಮಾಡಿಸ್ಕೊಳ್ಳೋಣ. ಶಾಂತಿಗ್ರಾಮ ಟೋಲು, ಇಲ್ಲೇ ಊಟ ಮಾಡಿಕೊಂಡೆ. ಇನ್ನು ಟೈರ್ ಗೀರೆಲ್ಲ ಹಾರ್ಕೊಂಡು ಶಿಸ್ತಾಗಿ ನಿಧಾನ ಘಾಟ್ ಸೆಕ್ಷನ್ ಗೀಟ್ ಸೆಕ್ಷನ್ ಇಳಿಸ್ಕೊಂಡು ನಿಧಾನಕ್ಕೆ ಪಾಯಿಂಟ್ ಹೋಗಿ ತಲುಪ್ಬಿಟ್ಟು ಪಾಯಿಂಟಲ್ಲಿ ಮಲ್ಕೋಬೇಕು. ನಾನು ರನ್ನಿಂಗಲ್ಲೆಲ್ಲ ವೀಡಿಯೋ ಮಾಡಲ್ಲ, ಏನಿದ್ರು ನಿಂತಾಗ ಅಷ್ಟೇ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋದು, ಕಮ್ಮಿ ಬರ್ತವೆ. ಅದು ನಾನು ಸ್ಟಾಪ್ ಕೊಡೋದು ಕಮ್ಮಿನೇ ಜಾಸ್ತಿ, ಎಲ್ಲೂ ಜಾಸ್ತಿ ಸ್ಟಾಪ್ ಕೊಟ್ಕೊಂಡು ಗಿಪ್ ಕೊಟ್ಕೊಂಡು ಹೋಗಲ್ಲ. ಬನ್ನಿ, ರನ್ನಿಂಗಲ್ಲಂತೂ ನಾನಂತೂ ವೀಡಿಯೋ ಮಾಡೋಕ್ಕೊಂಥರ ನನಗೆ ರನ್ನಿಂಗಲ್ಲಿ, ಯಾಕಂದರೆ ಸೇಫ್ಟಿ ಇಂಪಾರ್ಟೆಂಟ್. ಅದಕ್ಕೇ ಗಾಡಿ ನಿಂತಾಗ ಅದ್ರ ಬಗ್ಗೆ ಮಾಮೂಲಿ ಮಾತಾಡ್ಬೋದು, ಗಾಡಿ ನಿಲ್ಲಿಸಿದಾಗ ಹೋಗು ಬಾನ. ಇನ್ನು ರನ್ನಿಂಗಲ್ಲಿ ಅಷ್ಟೇ. ಬನ್ನಿ, ಹೋಗ್ತಾ ಗಾಡಿ ಸೆಕ್ಷನ್ ಒಂದು ಸ್ಟಾಪ್ ಕೊಟ್ಬಿಟ್ಟು ಅಲ್ಲೊಂದು ಸಲ ಸಿಗೋಣ. ಓಕೆ ಫ್ರೆಂಡ್ಸ್, ಬಾಯ್. ಹತ್ರ ಸಕಲೇಶ್ಪುರ. ಈಗ ಗ್ಲಾಸ್ ಏನು ಕಾಣ್ತಾನೆ ಇರಲಿಲ್ಲ, ಫುಲ್ಲು ಒಂಥರ ಧೂಳು ಬಿದ್ದೋಗ್ಬಿಟ್ಟೈತೆ, ಧೂಳು ಆಗೈತೆ. ಅದಕ್ಕೆ ಚೂರು ಗ್ಲಾಸ್ ಗೀಸ್ ಒರೆಸ್ಕೊಂಡು ಹೋಗೋಣ. ಇನ್ನು ಘಾಟ್ ಸೆಕ್ಷನ್ ಸಿಗ್ತದೆ, ಅಲ್ಲೆಲ್ಲೂ ನಿಲ್ಲಿಸಿ ಒರ್ಸೋಕ್ಕಾಗಲ್ಲ. ಅದಕ್ಕೆ ಇಲ್ಲಿಂದ ನೀಟಾಗಿ ಒರೆಸ್ಕೊಂಡು ಮೂವ್ ಮಾಡೋಣ ಬನ್ನಿ. ಗುರು, ಇನ್ನು 127 ಕಿಲೋಮೀಟ್ರ್ ಐತೆ ಪಾಯಿಂಟು. ಊಟ ಮಾಡಿದ್ದೆ, ಹಂಗಿದ್ರು ಯಾಕೋ ಮತ್ತೆ ಹೊಟ್ಟೆ ಹಸಿತೈತೆ. ಅದಕ್ಕೆ ಹೋಟ್ಲ ಕಡೆ ಐತೆ, ಒಂಚೂರು ಏನಾದ್ರು ಹೊಟ್ಟೆಗೆ ಪಾರ್ಸಲ್ ತಗೊಂಡ್ಬಿಡೋಣ. ಪಾಯಿಂಟ್ಗೆ ಹೋಗಿ ಒಂದು 2 ಗಂಟೆಗೆ ತಿನ್ನೋದು ಆಯ್ತದೆ. 2 ಗಂಟೆ 3 ಗಂಟೆಲಿ ಹೊಟ್ಟೆ ಜಾಸ್ತಿ ಹಸಿಯಕ್ಕೆ ಸ್ಟಾರ್ಟ್ ಆಯ್ತದೆ, ಅದಕ್ಕೇ ಅವಾಗ ತಿನ್ಕೋತೀನಿ. ಸ್ವಲ್ಪ ಗಾಡಿನೂ ಕೂಲ್ ಆಗ್ತಾ ಇರಲಿ ಎಷ್ಟೋ ಗಂಟೆ.
ಗುರು, ಪಾರ್ಸಲ್ಲು ತೊಗೊಂಡೆ. 3 ಗಂಟೆ ತೋರಿಸ್ತೈತೆ ಲೊಕೇಶನ್ ಪಾಯಿಂಟು. 3 ಗಂಟೆಗೆ ಹೋಗೋದು. ಹಂಗೆ ಊಟ ಮಾಡಿ ಮಲ್ಗೋಣ. 3 ಗಂಟೆಗೆ ಹೆವಿ ಹೊಟ್ಟೆ ಹಸಿತಾ ಇರ್ತದೆ. ಆ ಟೈಮಲ್ಲಿ ಏನೂ ಸಿಗಲ್ಲ. ಅದಕ್ಕೆ ಈಗಲೇ ಪಾರ್ಸಲ್ ತಗೊಬಿಟ್ರೆ ಸರಿಯಾಗಿ ತಿಂದು ಮಲಗ್ಬೋದು. ಬನ್ನಿ, ಪಾಯಿಂಟ್ಗೆ ಹೋದ್ಮೇಲೆ ಸಿಗೋಣ. ಗುರು, ಮಂಗಳೂರಲ್ಲಿ ಇದ್ದೀನಿ. ನಿದ್ದೆ ಸಿಕ್ಕಾಪಟ್ಟೆ ಬರ್ತೈತೆ. ಅದಕ್ಕೆ ಮಖ ಈಗ ತೊಳ್ಕೊಂಡು ಹೋಗೋಣ ಅಂದ್ಬಿಟ್ಟು ಸೈಡ್ಗೆ ಹಾಕ್ತೆ. ಯಪ್ಪ, ಇನ್ನು 60 ಕಿಲೋ, ಇನ್ನು 69 ಕಿಲೋಮೀಟ್ರ್ ಐತೆ. ರೀಚ್ ಆಗ್ಬಿಟ್ಟು ಹೋಗಿ ಮಲಿಕೊಬಿಟ್ರೆ ಸಾಕು. ಹೆವಿ ಹೆವಿ ನಿದ್ದೆ ಬರ್ತೈತೆ ಗುರು. ಫೈನಲಿ ಪಾಯಿಂಟ್ ರೀಚ್ ಆದೆ. ಅಪ್ಪ, ಇವತ್ತು ಬಂದಷ್ಟು ನಿದ್ದೆ, ಸೈಕ್ ನಿದ್ದೆ ಇವತ್ತಂತೂ ಒಂಥರ ಒಳ್ಳೆ. ಅಪ್ಪ, ಬನ್ನಿ ಊಟ ಮಾಡ್ಕೊಬಿಡೋಣ ಫಸ್ಟು, ಹೊಟ್ಟೆ ಹಸಿತದೆ. ಟೈಮ್ ಬಂದು ಎಷ್ಟಾಗೈತೆ ಅಂದರೆ 3:15. ದೆವ್ವ ತಿನ್ನೋ ಟೈಮಲ್ಲಿ ನಾವು ತಿನ್ನೋದು. ನನಗದೇನೋ ಇಂಥ ಟೈಮಲ್ಲೇ ಬಾಯಿ ಹೊಟ್ಟೆ ಹಸಿಯೋದು ಜಾಸ್ತಿ. ಬನ್ನಿ ಊಟ ಮಾಡೋಣ. ಗುರು, ಇವ್ನಿಗೆ ಯಾರಿಗೋ ಬಿರಿಯಾನಿ ಕಟ್ಟು ಅಂದರೆ ಕಬಾಬ್ ಕಟ್ಬಿಟ್ಟವನು ಗುರು. ಕಬಾಬು ಗೀ ರೈಸ್ ಕಟ್ಟವನೆ. ಮಿಡ್ಲ್ಗುಟ್ಟು ಬಿರಿಯಾನಿ ಕೇಳಿದ್ರೆ ಗೀ ರೈಸು ಕಬಾಬ್ ಕಟ್ಟವನೆ. ಅದೇ ಎರಡೆರಡು ಪೀಸ್ ಕೊಟ್ಟವನೆ. 150 ರೂಪಾಯಿ ದಂಡ. ಗುರು, ಎಲ್ರಿಗೂ ಶುಭೋದಯ. ನಮ್ಗಿಂತ ಮುಂಚೆನೇ ಒಂದು ಗಾಡಿ ಬಂದೈತೆ. ಫಸ್ಟ್ ಆ ಗಾಡಿ ಅನ್ಲೋಡ್ ಮಾಡ್ತಾರೆ, ಅದಾದಮೇಲೆ ನಮ್ಮ ಗಾಡಿ ಅನ್ಲೋಡ್ ಮಾಡ್ತಾರೆ. ಫಸ್ಟ್ ಗಾಡಿ ಎಷ್ಟು ಗಂಟೆಗೆ ಆಗುತ್ತೋ ಏನೋ ಗೊತ್ತಿಲ್ಲ. ನಮ್ಮದು ಒಟ್ನಲ್ಲಿ ಡೌಟೇ ಇವತ್ತು ಅನ್ಲೋಡ್ ಆಗೋದು. ನೋಡೋಣ ಬನ್ನಿ, ಅನ್ಲೋಡ್ ಆದರೆ ಪುಣ್ಯ, ರೀಚ್ ಆಗೋಣ. ತಿರ್ಗಾ ಬೇರೆ ಯಾವ್ದಾದ್ರು ಲೋಡ್ ಇದ್ರೆ ನೋಡೋಣ. ಅಕಸ್ಮಾತ್ ಅನ್ಲೋಡ್ ಆಗಿಲ್ಲ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ, ault ಆಗುತ್ತೆ ಗಾಡಿ. ನೋಡೋಣ ಬನ್ನಿ ಏನಾಗುತ್ತೋ, ದೇವ್ರ ದಯೆ. ಮೊದಲನೇ ಗಾಡಿನ ಅನ್ಲೋಡ್ ಆಗಿಲ್ಲ, ನಮ್ಮ ಗಾಡಿನ ault ಮಾಡ್ತೀನಿ ಅಂತ ಹೇಳ್ತವ್ರೆ. ನೋಡ್ಬೇಕು ಇವತ್ತು ಹೆಂಗಾರು ಮಾಡಿ ಖಾಲಿ ಮಾಡಿಸ್ಕೊಂಡು ಹೋಗ್ಬೇಕು. ಇಲ್ಲ ಅಂದರೆ ault ಆಗಿಬಿಟ್ರೆ ಹೆವಿ ಕಷ್ಟ ಆಗುತ್ತೆ. ನೋಡೋಣ ಬನ್ನಿ, ಮಾತಾಡಿ ಖಾಲಿ ಮಾಡಿಸ್ಕೊಂಡು ಹೋಗೋಣ. ಗಾಡಿ ಖಾಲಿ ಆಯಿತು, ಈಗ ಎಂಟಿಗೆ ಹಾಕೋರ ಗಾಡಿನ. ನಂದು ಅನ್ಲೋಡ್ಗೆ ಹಾಕಿದ್ದೀನಿ. ಇವತ್ತೇ ಏನಾದರೂ ಎಂಟಿ ಏನಾದರೂ ಲೋಡ್ ಆಯಿತು ಅಂದರೆ ಇವತ್ತೇ ಬಿಡೋದು. ನೋಡೋಣ, ಬೆಳಗ್ಗೆ ಎಂಟಿ ಲೋಡ್ ಮಾಡ್ತೀನಿ ಅಂತವ್ರೆ. ದೇವ್ರ ದಯೆಯಿಂದ ಇವತ್ತೇ ಬೇಗ ಲೋಡ್ ಆಗಿಬಿಟ್ರೆ ಎಂಟಿ ಬಿಡ್ತಾ ಇರೋದೇ ಡೈರೆಕ್ಟು. ಇದು ನಾನ್ ಸ್ಟಾಪ್ ಹೋಗಿ ಆರಾಮಾಗಿ ಹೋಗಿ ಮನೇಲಿ ರೆಸ್ಟ್ ಮಾಡೋಣ ಅಷ್ಟೇ. ಆಗಲ್ಲ, ರೆಸ್ಟ್ ಬೇಕು. ಗಾಡಿ ault ಆಯಿತು. ಈ ಸೆಕೆಲಿ ಈ ಸೊಳ್ಳೆಲಿ ಈಗ ಮಲ್ಗದೆ ಇರೋದು. ಅರ್ಧ ಗಾಡಿ ಖಾಲಿ ಆಯಿತು. ಅರ್ಧ ಗಾಡಿ ಖಾಲಿ ಮಾಡಿದ್ರೆ ಜೂಟೆದ್ದು ಬಿಡುವೆ, ಏನೂ ಮಾಡೋಕ್ಕಾಗಲ್ಲ. ನಾಳೆ 12 ಗಂಟೆ ಅಷ್ಟ್ರಲ್ಲಿ ಖಾಲಿ ಮಾಡಿಕೊಡ್ತೀನಿ ಅಂದವ್ರೆ, ನೋಡೋಣ. ಖಾಲಿ ಆಗಿದ್ದು ಬೇಜಾರು, ಖಾಲಿ ಆಗದಿದ್ದು ಬೇಜಾರಾಗಿಲ್ಲ. ಈ ಧಗೆಲಿ ಈ ಸೆಕೆಲಿ ಮಲಿಕಬೇಕಲ್ಲ, ಅದೇ ಇರೋದು ಈಗ ಟಾಸ್ಕ್, ಒರಿಜಿನಲ್ ಟಾಸ್ಕು. ಸರಿ ಬನ್ನಿ, ಇನ್ನು ಬೆಳಗ್ಗೆ ಸಿಗೋಣ.
ಎರಡನೇ ದಿನಕ್ಕೆ ಸ್ವಾಗತ. ಈಗ ಆಲ್ರೆಡಿ ಅನ್ಲೋಡಿಂಗ್ ಪಾಯಿಂಟ್ಗೆ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಇನ್ಸ್ಟಾಗ್ರಾಮ್ಗೆ ವೀಡಿಯೋಗಳು ಮಾಡ್ಕೊಂಡಿದ್ದೆ, ಯಾವ ವೀಡಿಯೋ ಡಿಲೀಟ್ ಮಾಡೋಕ್ಕೋಗಿ ಇನ್ಸ್ಟಾಗ್ರಾಮ್ ಮಾಡ್ಕೊಂಡಿರೋ ವೀಡಿಯೋಗಳು ಡಿಲೀಟ್ ಆಗ್ಬಿಟ್ಟವೆ. ನೋಡೋಣ ಬನ್ನಿ, ಇದರಲ್ಲಿ ಮಾಡಿರೋ ವೀಡಿಯೋಗಳನ್ನೇ ಹಾಕೋಣ. ಇವತ್ತು ಆಲ್ರೆಡಿ ಇನ್ನೊಂದು ಗಾಡಿ ಬಂದೈತೆ ಬಿಡದಿಯಿಂದ, ಅದು ಒನ್ ವೇ, ಟೂ ವೇ ಅಲ್ಲ. ಬನ್ನಿ, ನಮ್ಮ ಗಾಡಿ ಲೋಡ್ ಮಾಡಿಸ್ಕೊಂಡು ಎಂಟಿನೂ ಡಿವೈಡ್ ಮಾಡ್ತಾವ್ರೆ, ಎಲ್ಲ ಮಾಡಿಸ್ಕೊಂಡು ಇವತ್ತು ಬೇಗ ಜೂಟ್ ಎದ್ಬಿಟ್ಟು ಇವತ್ತೊಂದು ಲೋಡ್ ಮಾಡ್ಸೋಣ. ನಿನ್ನೆ ಲಾಸ್ ಆಗಿದೆ, ಇವತ್ತು ಇನ್ನೊಂದು ಮಾಡ್ಸೋಣ ಹೋಗಿ ಬೇಗ ಆದಷ್ಟು. ಫೈನಲಿ ಎಂಟಿ ಲೋಡ್ ಆಯ್ತೈತೆ ಅಷ್ಟೇ. ಎಂಟಿ ಇನ್ನು 6 ಪ್ಯಾಲೆಟ್ ಎಂಟಿ ಲೋಡ್ ಆಗೈತೆ. ಇನ್ನು ಪ್ಯಾಲೆಟ್ ಲೋಡ್ ಮಾಡ್ತಾರೆ ಇದನ್ನು. ಇನ್ನು ಪ್ಯಾಲೆಟ್ ಗಿಲೆಟ್ ಲೋಡ್ ಮಾಡಿಸ್ಕೊಂಡು ಬಿಲ್ಗಿಲ್ ಮಾಡಿಸ್ಕೊಂಡು ಫಸ್ಟು ಜೂಟ್ ಎದ್ಬಿಡ್ಬೇಕು. ಆಯ್ತಲ್ಲ ಈ ಶೆಕೆ ತಡೆಯೋಕ್ಕೆ ನನಗೆ. ಬನ್ನಿ, ಲೋಡ್ ಗೀಡ್ ಮಾಡಿಸ್ಕೊಂಡು ಇನ್ನು ಬಿಲ್ಗಿಲ್ ಇಸ್ಕೊಂಡು ಜೂಟ್ ಎದ್ಬಿಡೋಣ. ಗುರು, ಉಡುಪಿ ಮೀನೂಟ, ಕೃಷ್ಣಾಂಜನ ಬೋಂಜಾರ ಸರಿಯಾಗಿ ಫುಲ್ ಮೀಲ್ಸ್ ಹೊಡೆಯೋದು ಇವಾಗ. ಗುರು, ಫೈನಲಿ ಅನ್ಲೋಡ್ ಆಯಿತು. ಅಪ್ಪ, ಫಸ್ಟು ಇಲ್ಲಿಂದ ಬಿಟ್ಟು ನಮ್ಮ ಬಿಡದಿಗೆ ಹೋಗ್ಬಿಟ್ರೆ ಸಾಕು. ಈ ಶೆಕೆ ಇದು ತಡೆಯೋಕೆ ಆಗ್ತಾಯಿಲ್ಲ. ಒಂದಿನ ಆದರೂ ಏನೋ ತಡಿಬೋದಾಗಿತ್ತು. ಅಪ್ಪ, ಆದ್ರೂ ಸದ್ಯ ಖಾಲಿ ಆಯಿತು. ಎಂಟಿ ಗಿಂಟಿ ಲೋಡ್ ಆಯಿತು, ಬಿಲ್ ಕೊಟ್ಟರು. ಏನಾದರೂ ಹೋಗಿ ಇವತ್ತು ನೈಟೇ ಖಾಲಿ ಮಾಡಿಸಿ ಅದ್ರ ಲೋಡ್ ಇದ್ದರೆ ಹಾಕ್ಸೋಣ ಬನ್ನಿ. ಬಂದು ಕುಶಾಲನಗರ ಅಲ್ಲಿ ಸೈಡ್ಗೆ ಹಾಕ್ತೆ. ಯಾಕೋ ನೇಚರ್ ಕಾಲ್ಗೆ ಹೋಗ್ಬೇಕು ಅನ್ನಿಸ್ತು, ಅದಕ್ಕೆ ನೇಚರ್ ಗೀಚರ್ ಕಾಲ್ ಮಾಡ್ಬಿಟ್ಟು ಹಂಗೆ ನಮ್ಮಪ್ಪ ಚಾರ್ಸಿ ನಂಬರ್ ಕಳಿಸು ಅಂದರು. ಅದಕ್ಕೆ ಚಾರ್ಸಿ ನಂಬರು ಅಲ್ಲಿರ್ತದೆ, ಹಾಗೆ ಚಾರ್ಸಿ ನಂಬರ್ ಫೋಟೋ ಹೊಡೆದು ಹಾಕೋಣ ಅಂದ್ಬಿಟ್ಟು ಸೈಡ್ಗೆ ಹಾಕ್ತೆ. ಅಲ್ಲಿ ಸ್ಟಾರ್ಟ್ ಮಾಡಿದ್ದೇನೆ. ಬನ್ನಿ, ಹಾಗೆ ಚಾರ್ಸಿ ನಂಬರ್ ಕೊಟ್ಬಿಟ್ಟು ಹಂಗೆ ಶ್ರೀರಂಗಪಟ್ಟಣಕ್ಕೆ ಹೋಗಿ ಊಟ ಗೀಟ ಮಾಡೋಣ. ಚಿತ್ರಾನ್ನ ಮಸಾಲೆ ದೋಸೆ ಚೆನ್ನಾಗಿರ್ತದೆ ರೀ, ಸರಿಯಾಗಿ ಸರಿಯಾನ. Okay friends, let's meet in Srirangapatna. ಇಲ್ಲಿ ಮನೆ ಹತ್ರ ಬಂದಾಯಿತು. ನೈಟ್ ಶಿಫ್ಟ್ ಇಲ್ವಂತೆ. ನೈಟ್ ಶಿಫ್ಟ್ ಇಲ್ಲ ಅಂದರೆ ಎಂಟಿ ಗಿಮ್ಟಿ ಏನೂ ಅನ್ಲೋಡ್ ಆಗಲ್ಲ. ಇನ್ನು ಬೆಳಗ್ಗೆನೇ ಎಂಟಿ ಅನ್ಲೋಡ್ ಮಾಡಿಸ್ಬೇಕು. ಇನ್ನು ಬೆಳಗ್ಗೆಗೆ ಲೋಡ್ ನೋಡಬೇಕು. ನೋಡೋಣ ಬನ್ನಿ, ಇನ್ನು ಬೆಳಗ್ಗೆಗೆ ಏನಾಗುತ್ತೋ ಏನೋ ಎತ್ತ ಅಂದ್ಬಿಟ್ಟು ನೋಡಿ ಮಾಡೋಣ. ಉಡುಪಿ ಟ್ರಿಪ್ಪು ಇಲ್ಲಿಗೆ ಕಂಪ್ಲೀಟು. ಆಮೇಲೆ.